ಆ, ಮೊಟ್ಟ ಮೊದಲ ಬಾರಿಗೆ ಆ, ದುನಿಯಾ ವಿಜಯ್ ಸಿನಿಮಾ ಇತಿಹಾಸದಲ್ಲೇ ಯಾರೂ ಮಾಡದಿರದಂಥ ಒಂದು ಒಳ್ಳೆ ಸಿನಿಮಾನ ಮಾಡಿದ್ದಾರೆ. ಜೊತೆಲಿ ವಿಶೇಷ ಏನಪ್ಪ ಅಂತಂದರೆ, ಇಡೀ ಕರ್ನಾಟಕದಲ್ಲಿ ಏನಾದರೂ ದುನಿಯಾ ವಿಜಯ್ ಅಭಿಮಾನಿಗಳು ಒಂದು ವಿಶೇಷವಾಗಿ ವಿಭಿನ್ನವಾಗಿ ಮಾಡ್ತಾರೆ ಅಂದರೆ ಅದು ಮೊದಲಿಗೆ ಮಾಲೂರು. ಈ ಹಿಂದೆ ಆ, ಸಲಗ ಚಿತ್ರನ ಕ ಸಲಗ ಕಪ್ ಅಂತ ಕ್ರಿಕೆಟ್ ಮುಖಾಂತರ ನಾವು ಪ್ರಮೋಷನ್ ಮಾಡಿ ಆಲ್ ಓವರ್ ಕರ್ನಾಟಕ ಪ್ರಮೋಷನ್ ಮಾಡಿದ್ವಿ. ಅದೇ ಥರ ಸಿನಿಮಾ ಸೂಪರ್ ಡೂಪರ್ ಹಿಟ್ ಆಯಿತು. ಈಗ ಅದೇ ರೀತಿ ಆ, ಈ ಭೀಮಾ ಅಂತ ಒಂದು ಸಿನಿಮಾ ಬಂದಿದೆ. ಈ ಭೀಮಾ ಒಂದು ಒಳ್ಳೆ ಸ್ಟೋರಿ ಇರತಕ್ಕಂಥ ಸಿನಿಮಾ. ಉದ್ದೇಶ ಏನಪ್ಪ ಅಂದರೆ, ಬಡವ್ರ ಮಕ್ಕಳು ಡ್ರಗ್ಸಲ್ಲಿ ಅಡಿಕ್ಟ್ ಆಗಿರ್ತಾರೆ, ಆ, ಶ್ರೀಮಂತರ ಮಕ್ಕಳು ಅವರು ಡ್ರಗ್ಸಲ್ಲಿ ಅಡಿಕ್ಟ್ ಆಗಿರ್ತಾರೆ. ಬಡವ್ರ ಮಕ್ಕಳು ಶ್ರೀಮಂತರ ಮಕ್ಕಳು ಇಬ್ಬರು ಸೇರಿಕೊಂಡು ಡ್ರಗ್ಸ್ ಅಡಿಕ್ಟ್ ಆದಾಗ ಯಾವ ವಿಕೋಪಕ್ಕೆ ಹೋಗ್ತಾರೆ ಅನ್ನೋ ಒಂದು ಮೂವಿ ಕಾನ್ಸೆಪ್ಟು. ಜೊತೆಲಿ ಮಧ್ಯಮ ಜೊತೆಲಿ ಕುಟುಂಬನ ಹೆಂಗ್ ಸೇಫ್ ಮಾಡ್ಕೋಬೇಕು, ಕುಟುಂಬದಲ್ಲಿ ನನ್ಗೆ ಯಾರ್ಯಾರು ಇರ್ತಾರೆ, ನಮ್ಮ ಅಣ್ಣ ತಮ್ಮಂದ್ರೆ ಹೆಂಗ್ ಸೇಫ್ ಮಾಡ್ಕೋಬೇಕು ಅನ್ನೋದು ಒಂದು ಒಳ್ಳೆ ಕಾನ್ಸೆಪ್ಟ್ ಇರ್ತಂಥ ಸಿನಿಮಾ. ಈ ಸಿನಿಮಾ ಖಂಡಿತವಾಗ್ಲೂ ಆ, ಹದಿನೆಂಟು ವರ್ಷ ಮೇಲ್ಪಟ್ಟಿರೋರು ಅಥವಾ ಈ ಕಾಲೇಜ್ ಮಕ್ಕಳು, ಸ್ಕೂಲ್ ಮಕ್ಕಳು ಇರ್ತಾರೋ ಅವರು ಖಂಡಿತ ಸಿನಿಮಾ ಬಂದು ನೋಡಲೇಬೇಕು. ಒಂದು ಒಳ್ಳೆ ಮೆಸೇಜ್ ಕೊಡೋಂಥ ಸಿನಿಮಾ. ಹಾಗಾಗಿ ದುನಿಯಾ ವಿಜಯ್ ಸಿನಿಮಾ ಇತಿಹಾಸದಲ್ಲೇ ಈ ಥರ ಯಾವ ಸಿನಿಮಾ ಮಾಡಲಿಲ್ಲ. ಇದನ್ನು ನಾನು ಭಾಳ ಹೆಮ್ಮೆ ಅಂತ ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ಆ, ಅವ್ರಿಗೆ ಒಳ್ಳೆಯದಾಗಲಿ, ಇನ್ನು ಇದೇ ಥರ ಸಿನಿಮಾಗಳನ್ನ ಒಳ್ಳೊಳ್ಳೆ ರೀತಿ ಸಿನಿಮಾಗಳನ್ನ ತೆಗೀಲಿ ಅಂತ ನಮ್ಮ ಸಲಗ ದುನಿಯಾ ವಿಜಯ್ ಅಭಿಮಾನಿಗಳ ಸೇವಾ ಸಂಘದ ವತಿಯಿಂದ ಅವ್ರಿಗೆ ಹಾರೈಸ್ತೀವಿ. ಧನ್ಯವಾದಗಳು ಧನ್ಯವಾದಗಳು ಹೇಳ್ತೀವಿ. ಖಂಡಿತ ಸರ್, ಎಲ್ಲ ಕುತ್ಕೊಂಡು ನೋಡ್ತಿದ್ರು ಸಿನಿಮಾ. ಹೇಳಂಗೆ ಎಲ್ಲ ಹಬ್ಬ ಮಾಡ್ತಾ ಇದ್ದೀವಿ. ಖಂಡಿತ ದುನಿಯಾ ವಿಜಯ್ ಫ್ಯಾನ್ಸ್ ಸೇರಿದ್ದೀವಿ, ಒಂಥರ ಈ ಭೀಮನ ಹಬ್ಬ ಮಾಡ್ತಾ ಇದ್ದೀವಿ. ಮತ್ತು ಇನ್ನೊಂದು ವಿಶೇಷ ಹೇಳಬೇಕು, ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಯಾರಾದರೂ ಇಲ್ಲಿ ಬಾಬಾ ಇವರು ನಾವು ದುನಿಯಾ ವಿಜಯ್ ಸರು ಸಮಾನತೆಗಾಗಿ ಸಿನಿಮಾದಲ್ಲಿ ಓಡಾಡ್ತಾರೆ. ಅದೇ ರೀತಿ ಡಾಕ್ಟರ್ ಬಾಬಾ ಸಾಹೇಬ್ರನ್ನ ಹೆಸರಿನಲ್ಲಿ ಯಾರಾದರೂ ಚಲನಚಿತ್ರ ನಟರಲ್ಲಿ ಯಾರಾದರೂ ಹೇಳಿದ್ದಾರೆ ಮೊದಲಿಗರಂದ್ರೆ ನನಗೆ ನನ್ನ ಪ್ರಕಾರ ದುನಿಯಾ ವಿಜಯ್ ಸರು. ಅವ್ರು ಎಲ್ಲೇ ಮಾತಾಡಿದ್ರು ಕೂಡ ಬಾಬಾ ಸಾಹೇಬ್ರನ್ನ ಅಷ್ಟೇ ಇಷ್ಟಪಡ್ತಾರೆ, ಅವರ ಸಿದ್ಧಾಂತಗಳನ್ನ ಫಾಲೋ ಮಾಡ್ತಾರೆ. ಹಾಗಾಗಿ ಆ, ಸಮಾನತೆ ಸಮಾನತೆ ಅಂತಾರೆ, ಎಲ್ಲರೂ ಒಂದೇ ರೀತಿ ಇರಬೇಕು ಅಂತ ನಾನು ಕೂಡ ಪರ್ಸನಲಿ ಮಾತಾಡಬೇಕು ಮಾತಾಡಬೇಕು ಅಂತಂದಾಗ ಎಲ್ರಿಗೂ ಸಮಾನತೆ ನೋಡಬೇಕು ಅಂತಾರೆ. ಆ ಒಂದು ಒಳ್ಳೆ ಆ, ವಿಷಯ ಇದೆಲ್ಲ, ಅದು ನನಗೆ ಖುಷಿ ಕೊಡುವಂತ. ಇಡೀ ಕರ್ನಾಟಕದಲ್ಲಿ ನೀವು ಗಮನಿಸ್ಬೋದು ಬೇಕಿದ್ರೆ, ಇಡೀ ಕರ್ನಾಟಕದಲ್ಲಿ ಯಾರೂ ಮಾಡಿಲ್ಲ ಸರ್ ಈ ಥರ. ದುನಿಯಾ ಅದನ್ನ ಹೇಳ್ತಿದ್ದೀನಿ, ಮಾಲೂರು ಟೀಮ್ ಮೊದಲಿಗಿರ್ತಾರೆ, ಏನಾದರೂ ಮಾಡ್ಬೇಕು. ಈಗ ಸರ್ ನೋಡಿ, ಇದು ದೇವರ ಏನಂತಾರೆ ಮಂಟಪ, ಮಂಟಪದಲ್ಲಿ ಈಗ ದೇವಸ್ಥಾನಕ್ಕೆ ಕೈ ಮುಕ್ಕೊಂಡು ಹೋಗ್ತೀವಲ್ಲ, ಅದೇ ತರ ಈ ಮಂಟಪದಲ್ಲಿ ಕೆಳಗಡೆ ಹೋದಾಗ ಒಂಥರ ವಿಶೇಷವಾಗಿ ಒಂಥರ ಫೀಲ್ ಆಗುತ್ತೆ ನಮಗೆ. ಹಂಗಾಗಿ ಮಾಡಿಸಿದೀವಿ. ನಮ್ಮ ಬಾಸ್ ಕೂಡ ನೋಡಿ ಖುಷಿ ಪಟ್ಟರು, ಖುಷಿಯಾಗಿದೆ ಎಲ್ಲ ರೀತಿ ಸರ್. ಸಾಂಗ್ಸ್ ಆಗಿರ್ಬೋದು, ಆ, ಒಂದು ಸೆಂಟಿಮೆಂಟ್ಸ್ ಏನಿದೆ ಸರ್, ಅಣ್ಣನ ಅಣ್ಣ ಅವ್ರ ಅಣ್ಣ ತೀರ್ಕೊಂತಾರೆ ಅಂದ್ರೆ ರೌಡಿಲಿ ಕೊಚ್ಚಾಕ್ತಾರೆ. ಕೊಚ್ಚಾಕ್ದ ಸಮಯದಲ್ಲಿ ಅವ್ರ ಮಕ್ಳು ಇರ್ತಾರೆ, ಚಿಕ್ಕ ಚಿಕ್ಕ ಹೆಣ್ಣು ಮಕ್ಕಳು. ಅಲ್ಲಿ ನನ್ನ ಪ್ರಕಾರ ಎಲ್ಲರಿಗೂ ಕಣ್ಣಲ್ಲಿ ನೀರು ಬಂದಿರುತ್ತೆ. ಆ ಒಂದು ಸೆಂಟಿಮೆಂಟ್ ಇದೆಯಲ್ಲ, ಮಕ್ಕಳನ್ನ ಸೆಂಟಿಮೆಂಟು, ಅದನ್ನ ಖಂಡಿತ ನೋಡಲೇಬೇಕು. ಸಿನಿಮಾ ಬಹ ಸಿಕ್ಕಾಪಟ್ಟೆ ಅದ್ಭುತವಾಗಿದೆ. ಆ, ತುಂಬಾ ಎಂಜಾಯ್ ಮಾಡಿದ್ದೀವಿ ನಾವು ಸರ್. ಖಂಡಿತ ಭಾನುವಾರ ಬರ್ತೀನಿ ಅಂತ ಹೇಳಿದ್ದಾರೆ. ಆ, ಏಳುವರೆ ಶೋಗೆ ಬರೋಂಥ ಸಾಧ್ಯತೆಗಳಿದೆ ಅಂತ ಹೇಳಿದ್ದಾರೆ. ನೈಂಟಿ ನೈನ್ ಪರ್ಸೆಂಟ್ ತಪ್ಪಿದ್ರೆ ಸೋಮವಾರ ಬರ್ತೀನಿ ಅಂತ ಹೇಳಿದ್ದಾರೆ ಸರ್.